ನಮ್ಮ ಮನೇಲಿ ಬಾಳೆಹಣ್ಣಿನ ಪಾಯಸ ಮಾಡ್ತಿದ್ದೀವಿ. ಅದಕ್ಕೆ ಮೊದಲಿಗೆ ಸ್ವಲ್ಪ ಬಾಳೆಹಣ್ಣನ್ನು ಹೆಚ್ಚಿಟ್ಕೋಬೇಕು ಈ ರೀತಿ. ಆಮೇಲೆ ಸ್ವಲ್ಪ ಕಾಯಿನ ತುರಿಬೇಕು. ಆಮೇಲೆ ಒಂದೆರಡು ಏಲಕ್ಕಿ ಹಾಕಬೇಕು. ನಂತರ ಒಂದು ಸ್ವಲ್ಪ ಬೆಲ್ಲ, ಒಂದು 2 ಟೀ ಸ್ಪೂನ್, 2 ತಪ್ಪರೆ 3 ಟೀ ಸ್ಪೂನ್ ಹಾಕಬೇಕು. ನೋಡಿ, ನಾವಿಲ್ಲಿ ಈ ಥರ ಬೆಲ್ಲ ಯೂಸ್ ಮಾಡ್ತಿದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಂತರ ಇದನ್ನು ಮಿಕ್ಸಿ ಮಾಡಬೇಕು. ಇದನ್ನು ಆಯಿತಾ? ಒಂದು 5 ನಿಮಿಷ ಮಿಕ್ಸಿ ಮಾಡಬೇಕು. ನೋಡಿ, ಇಲ್ಲಿ ಮಿಕ್ಸಿ ಆಗಿದೆ. ಈ ಥರ ಬರಬೇಕು. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ಬಂದಿದೆ. ನಂತರ ಬೆಲ್ಲನ ಹಾಕ್ಕೋಬೇಕು ಸ್ವಲ್ಪ. ಅದು ಹಾಕಿದ್ರಲ್ಲ 3 ಟೀ ಸ್ಪೂನ್ ಅಷ್ಟು ಹಾಕ್ಕೋಬೇಕು. ಆಮೇಲೆ ಹೆಚ್ಚಿಟ್ಟ ಬಾಳೆಹಣ್ಣು ಹಾಕ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ನೀರನ್ನು ಮಿಶ್ರಣ ಮಾಡಬೇಕು. ಆಮೇಲೆ ಈ ಥರ ಹಾಕಬೇಕು. ಮಿಕ್ಸಿ ಜಾರಲ್ಲಿ ಇರುತ್ತಲ್ಲ ಸ್ವಲ್ಪ ಈ ಥರ. ಆಮೇಲೆ ಇದನ್ನು ಈ ಥರ ಮಾಡಬೇಕು. ಅದ್ರ ಜೊತೆ ಈಗ ನಾವು ದೋಸೆಯನ್ನು ಮಾಡ್ತಿದ್ದೀವಿ. ಅದ್ರ ಜೊತೆ ಏನಾದ್ರು ಬೇಕಲ್ಲ ತಿಂಡಿಗೆ ಬೆಳಗ್ಗೆ. ನೋಡಿ, ಈ ಥರ ನೀವು ಮನೆಯಲ್ಲೇ ಬಾಳೆಹಣ್ಣಿನ ಪಾಯಸ ಮಾಡೋದು, ಅದು ಕೂಡ ಸುಲಭವಾಗಿ ಮಾಡ್ಬೋದು. ಚೆನ್ನಾಗಿದೆ. ಮನೆಯಲ್ಲೇ ಒಳ್ಳೆಯ ರೀತಿಯ ಹಾಗೂ ಶುದ್ಧವಾದ ಬಾಳೆಹಣ್ಣಿನ ಪಾಯಸ ಮಾಡಬಹುದು.